ಎಲ್ಲರಿಗೂ ನಮಸ್ತೆ. ಮುಕ್ಕೋಟಿ ಏಕಾದಶಿಯ ಈ ಚಿಕ್ಕ ಮಾಹಿತಿ ನಿಮಗಾಗಿ. ಮುಕ್ಕೋಟಿ ಏಕಾದಶಿಯಂದು ನೀವು ಏನು ಮಾಡಬೇಕು, ಏನು ಮಾಡಬಾರದು, ಸಿರಿ ಸಂಪತ್ತಿನ ಜೊತೆಗೆ ಮೋಕ್ಷ ಪಡೆಯಲು ಹೀಗೆ ಮಾಡಿ. ಏಕಾದಶಿಯ ದಿನ ವಿಷ್ಣು ದೇವಾಲಯಗಳು ಕಿಕ್ಕಿರಿದು ತುಂಬಿರುತ್ತವೆ. ಮುಕ್ಕೋಟಿ ಏಕಾದಶಿಯ ದಿನ ವಿಷ್ಣು ಮೂರು ದೇವತೆಗಳೊಂದಿಗೆ ಭೂಮಿಯಲ್ಲಿ ಸಂಚರಿಸುತ್ತಾನೆ ಎಂದು ಆಧ್ಯಾತ್ಮಿಕ ಹೇಳುತ್ತೆ. ಅಂದು ರಾಕ್ಷಸ ಸಂಹಾರ ವಿಷ್ಣುವಿನ ದಂಪತಿಯನ್ನು ಪೂಜಿಸಿದರೆ ಸಿರಿ ಸಂಪತ್ತಿನ ಜೊತೆಗೆ ಸಂಕಷ್ಟಗಳು ದೂರವಾಗುತ್ತವೆ, ಮರಣಾನಂತರ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬುದು ಹಿಂದೂಗಳ ನಂಬಿಕೆ. ಈ ದಿನದಂದು ಉಪವಾಸ ಆಚರಿಸುವುದರಿಂದ ಒಬ್ಬ ವ್ಯಕ್ತಿಯು ವಿಷ್ಣುವಿನ ಆಶೀರ್ವಾದವನ್ನು ಪಡೆಯುತ್ತಾನೆ ಮತ್ತು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆಯುತ್ತಾನೆ. vaikunte ekadashi ಯಂದು ಏನು ಮಾಡಬೇಕು? ವೈಕುಂಠ ಏಕಾದಶಿಯ ದಿನ ಬ್ರಹ್ಮಮುಹೂರ್ತದಲ್ಲಿ ಏಳಬೇಕು. ವೈಕುಂಠ ಏಕಾದಶಿಯಂದು ಬ್ರಹ್ಮಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನು ಧರಿಸಬೇಕು. ಪೂಜಾ ಸ್ಥಳದ ಅಲಂಕಾರ. ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ಹೂವುಗಳಿಂದ ದೀಪಗಳಿಂದ ಅಲಂಕರಿಸಬೇಕು. ವಿಷ್ಣು ವಿಗ್ರಹ ಪೀಠವನ್ನು ಜೋಡಿಸಬೇಕು ಮತ್ತು ಅದರ ಮೇಲೆ ಕೆಂಪು ಬಟ್ಟೆಯನ್ನು ಹರಡಿ ನಂತರ ವಿಷ್ಣು ಮೂರ್ತಿ ಅಥವಾ ವಿಷ್ಣುವಿನ ಚಿತ್ರವನ್ನು ಇರಿಸಿ ಅಭಿಷೇಕ, ವಿಷ್ಣುವಿಗೆ ಗಂಗಾಜಲದಿಂದ ಸ್ನಾನ ಮಾಡಿ ಹೂವು, ಶ್ರೀಗಂಧ, ಅರಿಶಿಣ, ಕುಂಕುಮ ಇತ್ಯಾದಿಗಳನ್ನು ಅರ್ಪಿಸಿ. ಪೂಜೆ. ವಿಷ್ಣುವಿಗೆ ಸಂಬಂಧಿಸಿದ ವಿವಿಧ ಮಂತ್ರಗಳನ್ನು ಪಠಿಸಿ ಲಕ್ಷ್ಮೀ ವಿಷ್ಣುವನ್ನು ಸ್ತುತಿಸಿ. ಅರ್ಪಣೆ. ವಿಷ್ಣುವಿಗೆ ನೈವೇದ್ಯ ಬಾಳೆಹಣ್ಣುಗಳು, ತೆಂಗಿನಕಾಯಿಗಳ ಜೊತೆಗೆ ಹಣ್ಣುಗಳು, ಸಿಹಿ ತಿಂಡಿಗಳು ಅಥವಾ ಹಾಲಿನಿಂದ ಮಾಡಿದ ಇತರ ಭಕ್ಷ್ಯಗಳನ್ನು ನೀಡಬಹುದು. ಆರತಿ. ಅಂತಿಮವಾಗಿ ವಿಷ್ಣುವನ್ನು ಸ್ತುತಿಸಿ ಆರತಿ ಮಾಡಿ. ಉಪವಾಸ. ನೀರು ಕೂಡ ಕುಡಿಯದೆ ಇಡೀ ದಿನ ಉಪವಾಸ ಮಾಡಿ. ಕಠಿಣ ಉಪವಾಸ ಸಾಧ್ಯವಾಗದಿದ್ದರೆ ಹಣ್ಣುಗಳನ್ನು ತಿನ್ನಬಹುದು. ಇವತ್ತಿನ ದಿವಸ ಸಾಧ್ಯವಾದರೆ ದಾನವನ್ನು ಮಾಡಿ. ಈ ದಿನ ದಾನ ಮಾಡುವುದರಿಂದ ಪುಣ್ಯ ಬರುತ್ತದೆ. ಇವತ್ತಿನ ದಿವಸ ಮಂತ್ರ ಪಠಣೆ ಹೀಗಿರಲಿ. ಓಂ ನಮೋ ನಾರಾಯಣಾಯ, ಓಂ ವಿಷ್ಣುವೇ ನಮಃ ಮುಂತಾದ ವಿಷ್ಣು ಮಂತ್ರಗಳನ್ನು ಜಪಿಸಿ. ವೈಕುಂಠ ಏಕಾದಶಿಯ ಕತೆ ಕೇಳಿ.
ಸಾತ್ವಿಕ ಆಹಾರ. ಏಕಾದಶಿ ಪಾರಾಯಣ ಎಂದರೆ ಉಪವಾಸವನ್ನು ಮುರಿಯುವಾಗ ಸಾತ್ವಿಕ ಆಹಾರವನ್ನು ಸೇವಿಸಿ. vaikunte ekadashi ಯಂದು ಏನು ಮಾಡಬಾರದು? ಒಂದು, ನಕಾರಾತ್ಮಕ ಆಲೋಚನೆಗಳು. ಇಂದು ನಕಾರಾತ್ಮಕ ಆಲೋಚನೆಗಳನ್ನು ತಪ್ಪಿಸಿ. ಈ ದಿನ ತಪ್ಪಾಗಿಯೂ ಸುಳ್ಳು ಹೇಳಬೇಡಿ. ಕೋಪಗೊಳ್ಳಬೇಡಿ. ಮಹಿಳೆಯರನ್ನು ನಿಂದಿಸಬೇಡಿ. ಮಾಂಸ ಮಾಂಸಾಹಾರ ತ್ಯಜಿಸಿ. ಈ ದಿನ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತಿನ್ನಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಆ ಮಹಾವಿಷ್ಣುವಿನ ಆಶೀರ್ವಾದ ಸಿಗಲಿ. ಧನ್ಯವಾದಗಳು.